ಸಭೆಗೆ ಅಧಿಕಾರಿಗಳು ಕೊಡೋದು, ಅಧಿಕಾರಿಗಳು ಉತ್ತರ ಕೊಡೋದು ಶಾಸಕರು ಉತ್ತರ ಕೊಡ್ತಾರೆ.
ಅದೆಲ್ಲ ಕಫ ಎಲ್ಲ ತೆಗಿತಾರಲ್ಲ, ಹ್ಞೂ ತೆಗೆದ್ಬಿಟ್ರೆ ಬಿಡಿ.
ಮೈಕ್ ಇಟ್ಕೊಂಡ್ರೆ ಮುಗಿಯೋವರೆಗೂ ಅವ್ರಿಗೆ ಯಾವುದೇ
ಹಾಂ,
ಲೇಟಾಗಿ ಕರಿತಿದ್ರ ಅದಕ್ಕೆ ಶಾಸಕರು ಒಪ್ಕೊಂಡಿದ್ರು. ಮುಂದಿನ ಬಾರಿ ನಾನು ಮೊದಲನೇ ವಾರದಲ್ಲೇ ಕರಿತೀನಿ ಅಂತೇಳಿ ಒಪ್ಕೊಂಡಿದ್ರು. ಈಗಲೇ ಇವತ್ತೆಲ್ಲ ಇಪ್ಪತ್ತ ಎಂಟು ತಾರೀಕು, ಇನ್ನೂ ಕರೆದಿಲ್ಲ. ಅದ್ರ ಜೊತೆಗೆ ಹೋದ ಸತಿ ಏನು ಕೆ ಡಿ ಪಿ ಮೀಟಿಂಗ್ ಆಯಿತು, ಆ ಸಭಾ ನಡವಳಿ ಕೊಟ್ಟಿಲ್ಲ ನಮಗಿನ್ನೂ.
ಸರ್ಕಾರಿ ಆದೇಶ ಇರ್ತಕ್ಕಂಥದ್ದು ಕೆ ಡಿ ಪಿ ಸಭೆಯನ್ನು ಮೂರು ತಿಂಗಳಿಗೊಮ್ಮೆ ಪರಿಶೀಲನಾ ಸಭೆಯನ್ನು ಮಾಡಬೇಕು. ಇವರು ಐದು ತಿಂಗಳಾದರೂ ಕೂಡ ಸಭೆಯನ್ನು ಕರಿತಾ ಇಲ್ಲ. ಮತ್ತು ಸಭೆಗೆ ಬಾರದ ಅಧಿಕಾರಿಗಳ ವಿರುದ್ಧವಾಗಲೂ ಕೂಡ ನಾವು ಸ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕೆಲವು ಹನ್ನೊಂದು ಇಲಾಖೆ, ಒಟ್ಟು ನಲವತ್ತೈದು ಇಲಾಖೆಯಲ್ಲಿ ಹನ್ನೊಂದು ಇಲಾಖೆಗಳು ಗೈರುಹಾಜರಿದ್ರು ಕಳಿಸರಿ. ಅವ್ರು ಯಾವ್ಯಾರಪ್ಪ ಅಂದರೆ ಭ್ರಷ್ಟ ಅಧಿಕಾರಿಗಳು, ಮೈನರ್ ಇರಿಗೇಷನ್ ಇರ್ಬೋದು, ಮತ್ತು ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ, ಮತ್ತು ಮೀನುಗಾರಿಕೆ ಇಲಾಖೆ, ಜೆ ಜೆ ಎಮ್ಮು, ಇಂಥ ಅನೇಕ ಇಲಾಖೆಗಳು ಇಲ್ಲಿ ಪಾಲ್ಗೊಂಡಿರಲಿಲ್ಲ. ಕೇಳಿದರೆ ಏನೇನೋ ಸಬೂಬು ಹೇಳ್ತಾರೆ. ಇಂಥ ಅಧಿಕಾರಿಗಳ ವಿರುದ್ಧನೂ ಕೂಡ ನಾವು ಪ್ರತಿಭಟಿಸ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ನಾವೇನು ಸಭೆ ಇರ್ತೀವಿ, ಆ ಸಭೆಗೆ ಅವರು ಇಲಾಖಾವಾರು ಏನು ನಮಗೆ ಆ ಬುಕ್ಲೆಟನ್ನು ಕೊಡ್ತಾರೆ, ಆ ಬುಕ್ಲೆಟು ಎಂಟು ದಿವಸ ಮುಂಚಿತವಾಗಿ ಕೊಡಬೇಕು. ಈ ನಮ್ಮ ಏನು ಆವತ್ತು ಸಭೆ ಸ್ಟಾರ್ಟ್ ಆಗುತ್ತೆ, ಸಭೆ ಸ್ಟಾರ್ಟ್ ಆಗಿ ಹತ್ತು ನಿಮಿಷ ಆದರೂ ಕೂಡ ಬುಕ್ಲೆಟ್ ಕೊಟ್ಟಿರೋಕ್ಕಿಲ್ಲ. ನಾವು ಏನು ತಿಳ್ಕೊಳ್ಳೋದು ಅದರೊಳಗೆ? ಅದರಿಂದ ಆ ಬುಕ್ಲೆಟನ್ನು ಎಂಟು ದಿವಸ ಮುಂಚೆ ನಮಗೆ ಕೊಡಬೇಕು. ಕೊಡದೇ ಇದ್ದರೆ ಇದೇ ರೀತಿ ಮುಂದುವರಿತದೆ.
ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತ ಅಂದರೆ, ಕೆ ಡಿ ಪಿ ಮೀಟಿಂಗ್ನ ಸರಿಯಾದ ಸಮಯಕ್ಕೆ ಕರೀತಾ ಇಲ್ಲ ಒಂದು. ಎರಡನೇದು, ಇ ಒ ಸಾಹೇಬರು ಕೇಳಿದರೆ ಏನು ಹೇಳ್ತಾರೆ ಅಂತಂದರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಸರ್, ಈ ಮೀಟಿಂಗ್ ಕರಿಬೇಕಾದ್ರೆ ಯಾರು ಅಂತಂದರೆ ಎಮ್ ಎಲ್ ಎ ಅವರ ಅಧ್ಯಕ್ಷರು ಅವರು ಅಂತ ಹೇಳ್ತಾರೆ. ಈಗ ನಾವು ಯಾರನ್ನ ಕೇಳೋಕೆ ಹೋಗೋದು? ಮೂರು ತಿಂಗಳಿಗೊಮ್ಮೆ ಒಂದು ಸಭೆ ಕರೆಯೋಕ್ಕಾಯ್ತಿಲ್ಲ ಅಂತ ಅಂದಮೇಲೆ ಏನು ಮಾಡೋದು, ಯಾರನ್ನ ಕೇಳೋಣ ನಾವು? ಅದರಿಂದ ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹಾಗೂ ಕೆಲವು ಅಧಿಕಾರಿಗಳು ಇಲ್ಲಿ ಒಂದು ದೊಡ್ಡದು ಜಲಜೀವನ್ ಮಿಷನ್ ಇದೆ, ಸಾವಿರಾರು ಕೋಟಿ ರೂಪಾಯಿ ಅಂದರೆ ಆರುನೂರೈವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು, ಅವರು ಬರೋದಿಲ್ಲ. ಸಣ್ಣ ನೀರಾವರಿ ಇಲಾಖೆ ಅರಸೀಕೆರೆಲಿದೆ, ಅವ್ರು ಮಾಹಿತಿ ಕೊಡ್ತಾ ಇಲ್ಲ, ಅದೊಂದು ಇನ್ನೂರೈವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ಇದೆ. ಈ ಥರದವೆಲ್ಲ ಮತ್ತು ನೀವು ಮೀನುಗಾರಿಕೆ ಇದ್ರದ್ದು ಅದ್ರದ್ದು ಏನು ಗೊತ್ತೇ ಇಲ್ಲ ನಮಗೆ. ಕೆಲವು ಅಧಿಕಾರಿಗಳಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ಸ್ಥಳೀಯವಾಗಿ ಇರ್ತಕ್ಕಂಥ ಶಾಸಕರು ಅವ್ರನ್ನ ಅವಾಯ್ಡ್ ಮಾಡ್ತಾವ್ರೆ, ಬರೋಕ್ಕೆ ಹೋಗ್ಬೇಡಿ ನೀವು ಅಂತವ. ಯಾಕೆಂದರೆ ನಾವು ದಾಖಲೆ ತಗೊಂಡು ಕೆ ಡಿ ಪಿ ಮೀಟಿಂಗಲ್ಲಿ ಮಾತಾಡೋದ್ರಿಂದವ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಈ ಸಭೆನ ಮುಂದೂಡ್ಕೊಂಡು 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 ಹೋಗ್ತಾ ಇದ್ದಾರೆ. ಅವ್ರು ಬಂದು ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಸಭೆಗೆ ಒಂದು ದಿನಾಂಕವನ್ನು ಪ್ರಕಟಣೆ ಮಾಡಗಂಟ್ಲೂ ಕೂಡ ಈ ಪ್ರತಿಭಟನೆ ಮುಂದುವರಿತಾ ಇರ್ತದೆ ಅಂತ ಹೇಳ್ತಾ ಇದ್ದೀನಿ.